ಹಾಕೊಂಡು ಪರೀಕ್ಷಾ ಕೇಂದ್ರಕ್ಕೆ ಹೋಗಬಾರ್ದು, ಅದು ನಿಷಿದ್ಧ ಅಂತ ಹೇಳಿ ಇವತ್ತಿ ಸರ್ಕಾರ, ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಿಯಮಾವಳಿಗಳನ್ನು ಮಾಡಿ ಅದನ್ನು ಕಡ್ಡಾಯವಾಗಿ ಅನುಷ್ಠಾ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಾನು ಮೊದಲು ನಮ್ಮ ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನು ಮೊದಲೇ ಅಂತಲ್ಲ ನಾನು ಮಾಧ್ಯಮದ ಸ್ನೇಹಿತರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಮ್ಮ ರಾಷ್ಟ್ರ ಹಿಂದೂಗಳ ರಾಷ್ಟ್ರ ಇದು. ಹಿಂದೂಗಳು ಬಹುಸಂಖ್ಯಾತರಾಗಿರ್ತಕ್ಕಂಥ ರಾಷ್ಟ್ರ, ಹಿಂದೂಗಳಿಗಿರ್ತಕ್ಕಂಥ ಒಂದೇ ಒಂದು ರಾಷ್ಟ್ರ ಅದು ಭಾರತ. ಈ ದೇಶದಲ್ಲಿ ಹಿಂದೂಗಳಷ್ಟು ಸಹಿಷ್ಣುಗಳು ಜಗತ್ತಿನ ಯಾವ ದೇಶದಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಉದಾಹರಣೆ ಏನಂದ್ರೆ, ಇದು ಕಾನೂನು ಪ್ರಕಾರ ಅಪರಾಧ. Legally it is a criminal act. ಬರೀ ಅಪರಾಧ ಅಷ್ಟೇ ಅಲ್ಲ, it is a criminal act. ಅವ್ರ ಮೇಲೆ ಪೊಲೀಸ್ನವ್ರು ಇಷ್ಟೊತ್ತಿಗೆ ಪೊಲೀಸ್ನವ್ರು ಇಷ್ಟೊತ್ತಿಗೆ ಸುವಮೋಟ ಕೇಸ್ ಹಾಕೋಬೇಕು, ಗಮನದಲ್ಲಿರ್ಲಿ. ನಮ್ಮ ದೇಶದಲ್ಲಿ ಪೊಲೀಸ್ನವರು ಕೂಡ ರೈಟ್ಸ್ ಕೊಟ್ಟಿದ್ದಾರೆ ಏನಂತ, ಡಿ ಸಿ, ತಹಸೀಲ್ದಾರ್ ಇಮ್ಮಿಡಿಯೇಟ್ ಆಗಿ ಸಂಬಂಧಪಟ್ಟಂತ ಹೆಡ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು, ಡಿಸ್ಮಿಸ್ ಮಾಡ್ಬೇಕಾಗಿತ್ತು. ಯಾಕೆಂದ್ರೆ ಸಣ್ಣ ಅಪರಾಧ ಅಲ್ಲ ಇದು ಮಾಡಿರ್ತಕ್ಕಂಥದ್ದು, ಯಾವುದೋ ಒಂದು ಸಣ್ಣ ಅಪರಾಧ ಅಲ್ಲ. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಜನಿವಾರ ಯಾವಾಗ ತೆಗಿತಾರೆ? ಯಾವುದೋ ಒಂದು ಮನೆಯಲ್ಲಿ ದುಃಖದ ಸಂದರ್ಭದಲ್ಲಿ ಮಾತ್ರ ಅಲ್ವಾ? ನಾನು ರೈಟ್? ಸೂತಕದ ಸಂದರ್ಭದಲ್ಲಿ subject to any legal restrictions in India or any other part of the world where Hindus are residing. ಜಗತ್ತಿನ ಯಾವುದೇ ದೇಶದಲ್ಲಿ ಹಿಂದೂಗಳು ಜನಿವಾರ ಹಾಕೋದನ್ನ ಕಾನೂನು ಪ್ರಕಾರ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಾವು ಏರ್ಪೋರ್ಟ್ ಅಲ್ಲಿ ಚೆಕಿಂಗ್ ಹೋಗ್ತೀವಿ ಇಲ್ಲೋ, ಎಲ್ಲಾದ್ರೂ ಕೂಡ ಜನಿವಾರ ತೆಗ್ದಿದ್ ನೋಡಿದಿರಾ?
ಏನ್ ಅದಕ್ಕಿಂತ ಇವ್ರೇನಿಲ್ಲ, ಏನ್ ಭಯೋತ್ಪಾದಕರು ಇವರು? ಹಿಂದೂಗಳನ್ನು ಭಯೋತ್ಪಾದಕರ? ಇದು ಇಂಟರ್ನ್ಯಾಷನಲಿ ಹಿಂದೂಗಳು ಏನೇನು ವೇರ್ ಮಾಡ್ತಾರೆ ಅದ್ರ ಬಗ್ಗೆ, ಸ್ಪೆಷಲಿ ಜನವಾರ ಬಗ್ಗೆ ಬಹಳ ಕರೆಕ್ಟ್ ಸ್ಟ್ರಿಕ್ಟ್ ಆಗಿ ಇದನ್ನ ಹೇಳಿರ್ತಕ್ಕಂಥದ್ದು. ಯಾವುದೇ ದೇಶದಲ್ಲಿ ಕೂಡ ಈ ರೀ- ಈ ರೀತಿಯಾದಂಥದ್ದಿಲ್ಲ. ಆದ್ರೆ ಹಿಂದೂಗಳ ಬಹುಸಂಖ್ಯಾತರಾಗಿರ್ತಕ್ಕಂಥ ದೇಶದಲ್ಲಿ ಈ ಅಪರಾಧನ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷದ ಅಧಿಕಾರ. ಎಲ್ಲೆಲ್ಲಿದೆ ಅಲ್ಲಿ ಮಾಡ್ತಾ ಇದ್ದಾರೆ. ಇದು ನಾನು ಮತ್ತೆ ನಾನು ನಿಮ್ಗೆ ನೋಡ್ತಾ ಇದ್ದೆ, ಅದಕ್ಕೆ ನಿಮ್ ಗಮನಕ್ಕೆ ತಂದೆ ನಾನು. Thank you sir. ಏನು ರೂಲ್ಗಳನ್ನು ಮಾಡಿದ್ದಾರೆ, ಏನು ಪರೀಕ್ಷೆ ಬರಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ರೂಲ್ಗಳೇನು ಮಾಡಿದೆ ಈ ಸರ್ಕಾರ ಮಾಡಿದೆ. ಅದಕ್ಕೋಸ್ಕರ ಅವ್ರು ಯಾರನ್ನೂ ಕೂಡ ಇವರು ಸಸ್ಪೆಂಡ್ ಮಾಡಕ್ ಹೋಗ್ತಾ ಇಲ್ಲ, ಡಿಸ್ಮಿಸ್ ಮಾಡಕ್ ಹೋಗ್ತಾ ಇಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಮಾಡ್ತಾ ಇಲ್ಲ. ಇದನ್ನ ಹಿಂದೂ ಸಮಾಜ, ನಾವೆಲ್ಲ ಹಿಂದೂಗಳು ಮತ್ತು ಭಾರತೀಯ ಜನತಾ ಪಕ್ಷ ನಾವು ಗಟ್ಟಿಯಾಗಿ ಇದನ್ನ ಖಂಡಿಸ್ತೇವೆ. ಈ ಒಂದು ಹಿಂದೂ ಸಮಾಜಕ್ಕೆ ಆಗ್ತಕ್ಕಂಥ ಅವಮಾನ ಇದೆ, ಅವಮಾನವನ್ನ ಸಹಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೆನೂ ಕೂಡ ಇಂಥ ಘಟನೆಗಳು ನಡೆದಿದ್ದಾವೆ. ಹೆಣ್ಮಕ್ಳು ಹೊಸದಾಗಿ ಮದುವೆ ಆದರು, ಅವರು ಮಂಗಳಸೂತ್ರ ಹಾಕೊಂಡು ಎಕ್ಸಾಮ್ ಬರೀಲಿಕ್ಕೆ ಹೋದ್ರೆ ಮಂಗಳಸೂತ್ರ ತೆಗೆದಿದ್ದಾರೆ, ತೆಗ್ಸಿದ್ದಾರೆ. ಆಮೇಲೆ ಕಿವಿಯನ್ನು ಓಲೆ ತೆಗ್ಸಿದ್ದಾರೆ. ಇದು ಓನ್ಲಿ ಹಿಂದೂಗಳಿಗೆ ಯಾಕೆ ಅಷ್ಟೇ ಅಪ್ಲೈ ಆಗುತ್ತೆ? ಹಿಂದೂಗಳ ಮೇಲೆ ಯಾಕೆ ಪದೇ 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 ಅವಮಾನ ಆಗ್ತಾ ಇದೆ? ನಾನು ಬೇರೆಯವ್ರಿಗೆ ಅವಮಾನ ಮಾಡಿ ಅಂತ ಹೇಳ್ತಾ ಇಲ್ಲ, ಅದು ತಪ್ಪು. ಅದು ಯಾರಿಗೆ ಮಾಡಿದ್ರು ತಪ್ಪು. ಎಲ್ರಿಗೂ ಕೂಡ ನಮ್ಮ ದೇಶದ ಪ್ರತಿಯೊಬ್ಬ ಧರ್ಮದ ಆಚಾರ ವಿಚಾರಗಳನ್ನು ಮಾಡಲಿಕ್ಕೆ ಸಂಪೂರ್ಣವಾದಂಥ ಅಧಿಕಾರ ಸರ್ಕಾರ ಮಾಡ್ತಾ ಇದೆ. ನಾನು ಯಾಕೆ ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ, ಉತ್ತರ ಕೊಡ್ತೀನಿ. ಇವತ್ತು ಹೋಮ್ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಮಾಡಿದ ತಪ್ಪು, ಯಾರೋ ಒಬ್ಬ ವ್ಯಕ್ತಿ ಸಿ ಇ ಟಿ ಪರೀಕ್ಷೆ ನಡ್ಸಕ್ಕಾಗ್ತದ? ಯಾವುದೋ ಒಬ್ಬ ವ್ಯಕ್ತಿ ಸಿ ಇ ಟಿ ಪರೀಕ್ಷೆ ರೂಲ್ಸ್ಗಳು ಮಾಡಕ್ಕಾಗ್ತದಾ? ಆಗಲ್ಲ. ರೂಲ್ಸ್ಗಳನ್ನ ಸಿ ಇ ಟಿ ಬೋರ್ಡ್ ತೀರ್ಮಾನ ಮಾಡಲ್ಲ. ಅಲ್ಲಿ under the chairmanship of the minister, concern minister, ಆ ನಿಯಮಾವಳಿಗಳು ಏನಿರ್ಬೇಕು, ಏನೇನು ತಗೊಂಡೋಗ್ಬೇಕು, ಏನೇನು ತಗೊಂಡೋಗ್ಬಾರ್ದು ಅಂತ ಹೇಳಿ ನಿಯಮಗಳನ್ನ ಮಾಡಿರ್ತಾರೆ ಪರೀಕ್ಷೆ. ಅದನ್ನ ಯಾರು ಇಂಪ್ಲಿಮೆಂಟ್ ಮಾಡ್ತಾರೆ? ಡಿ ಸಿ. ಆಯಾ ಜಿಲ್ಲೆಯ ಪರೀಕ್ಷಾ ಕೇಂದ್ರಗಳು ಹೊಂದಿರತಕ್ಕಂಥ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿ ಅದನ್ನು ಅನುಷ್ಠಾನ ಮಾಡುತ್ತಾರೆ. ಯಾರ ಮುಖಾಂತರ ಮಾಡ್ತಾರೆ? ಆಯಾ ಪರೀಕ್ಷಾ ಕೇಂದ್ರಗಳ ಮೇಲ್ವಿಚಾರಕರು, ಹೆಡ್ ಸೂಪರ್ವೈಸರ್ ಮಾಡುವಂತವ್ರು ಇರ್ತಾರಲ್ಲ, ಒಂದು ಆ ಒಂದು ಪರೀಕ್ಷಾ ಕೇಂದ್ರಕ್ಕೊಬ್ಬ ಮುಖ್ಯಸ್ಥ ಇರ್ತಾರೆ. ಯಾರು ಇರ್ತಾರೆ ಅವರು? ಸರ್ಕಾರಿ ನೌಕರದಾರರು ಇರ್ತಾರೆ, ಹೋಮ್ ಗಾರ್ಡ್ ಇರಲ್ಲ.
ಯಾವನೋ ಒಬ್ಬ ಹೋಮ್ ಗಾರ್ಡ್ ಹೋಮ್ ಗಾರ್ಡ್ ಸರ್ಕಾರಿ ನೌಕರದಾರನ ಎಮರ್ಜೆನ್ಸಿಗೆ ಇಲ್ಲೇ ಹೋಮ್ ಗಾರ್ಡ್ ಅಂತ ಕೆಲಸ ಮಾಡೋರು ಇದ್ದಾರೆ, ನಮ್ಮಲ್ಲೆಲ್ಲ ಇದ್ದಾರೆ. ಯಾವ್ದಾದ್ರು ಅವಶ್ಯಕತೆ ಬಿದ್ದಾಗ, ಅನಿವಾರ್ಯತೆ ಬಿದ್ದಾಗ ಹೋಮ್ ಗಾರ್ಡ್ನ ಒಂದ್ ದಿನಕ್ಕೆ ಅಂತ ಎರಡು ದಿನ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ಇದು ಕಾನೂನಿನ ಪಾಲನೆಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಜಿಲ್ಲಾಧಿಕಾರಿ ಮತ್ತು S P and government. They are all comes under government only. ಇದು ತಪ್ಪು ಮಾಡಿರೋದು D C. D C directions ಇಲ್ಲದೆ ಒಬ್ಬ ಹೋಮ್ ಗಾರ್ಡು ನಿಮ್ಗೆ ಜಾನುವಾರು ಜನವಾರ ತೆಗೆ ಕೇಳಲ್ಲ. ಡಿ ಸಿ ಡಿಸ್ಮಿಸ್ ಮಾಡಿದಾರ? ಆಮೇಲೆ ಸುಮೋಟೋ ಕೇಸ್ ಆಗಿದೆಯಾ? ಅದು ಕ್ರಿಮಿನಲ್ ಕೇಸು. ಇದೇನು ಧಾರ್ಮಿಕ ಆಚರಣೆಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು ಏನಾಗ್ತದೆ ಅವಾಗ it is a criminal act, it is not a civil act. ಇದಕ್ಕೆ ಎಲ್ಲೂ ಕೂಡ ಕ್ಷಮೆ ಅನ್ನೋದಿಲ್ಲ, ಇದಕ್ಕೆ ಶಿಕ್ಷೆನೇ ಇರೋದು. ಅದಕ್ಕೆ ದಯಮಾಡಿ ಅದನ್ನ ನಾನು ಮಾಧ್ಯಮ ಸ್ನೇಹಿತರ ಪ್ರಕಾರ ಸರ್ಕಾರಕ್ಕೆ ಆಗ್ರಹ ಮಾಡ್ಲಿಕ್ಕೆ ಬಯಸ್ತೇನೆ. ನೀವು ಅವ್ರ ಮೇಲೆ ಎಂಟೈರ್ ನಾಲ್ಕು ಕೇಂದ್ರಗಳು ನಡೆದಿರ್ತಕ್ಕಂಥ ಮೇಲ್ವಿಚಾರಕರನ್ನ ಡಿಸ್ಮಿಸ್ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಬುಕ್ ಆಗಬೇಕು, ಆಮೇಲೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು. ಈ ಜವಾಬ್ದಾರಿಯನ್ನು ಸರ್ಕಾರ ಹೊತ್ಕೋಬೇಕು. Home minister and chief minister ಈ ಹಿಂದೂ ಸಮಾಜದ ಕ್ಷಮೆ ಯಾಚಿಸಬೇಕು, ಕ್ಷಮೆ ಕೇಳಬೇಕಾಗಿತ್ತು ಒಬ್ಬ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್. ಇದು ತಪ್ಪಾಗಿದೆ ಜನರ ಭಾವನೆಗಳಿಗೆ. ಅದು ಎಜುಕೇಶನ್.
ಅಧಿಕಾರಿಗಳು ಅವ್ರ ಪಾತ್ರ ಮುಖ್ಯ ಇರ್ತದೆ ಇದ್ರೊಳಗೆ. ಅದಕ್ಕೆ ಈಗ ಹೆಚ್ಚಿಗೆನೆ ಹೇಳುವಂಥದ್ದೇನಿಲ್ಲ, ಸಾಹೇಬ್ರೆಲ್ಲಾನು ಮಾತಾಡಿದ್ರು ಹಿಂದೂ ಧರ್ಮದ ಬಗ್ಗೆ, ಜನಿವಾರದ ಬಗ್ಗೆ. ಯಜ್ಞೋಪವೀತ ಅಂತೀವಿ ನಾವು, ಯಜ್ಞ ಯಾಗಾದಿಗಳನ್ನು ಮಾಡಿ ಅದ್ರದ್ದು ಏನು ಮಹತ್ವದ ಹೇಳ್ಕೊತ ಕೂತ್ರೆ ಟೈಮ್ ಸಾಲಂಗಿಲ್ಲ ನಮಗೆ, ಅಷ್ಟಿದು ಅದು. ನಾನು ನಿನ್ನೆನೇ ಒಂದು ಮಾತು ಹೇಳಿದೆ, ಎಲ್ಲ ಆಚರಣೆ ಮಾಡ್ಲಿಕ್ಕೂ ಜನಿವಾರ ಸಮಾಜ ಬೇಕು. ಇವ್ರ ಮನೆಯೊಳಗೆ ಹೋಮ ಹವನ ಆದ್ರೆ ಜನಿವಾರ ಸಮಾಜ ಬೇಕು, ಯಾವುದೇ ಒಂದು ಶುಭ ಕಾರ್ಯ ನಡೀತು ಅಂದ್ರೆ ಜನಿವಾರ ಸಮಾಜ ಬೇಕು. ಏನೇ ಹೇಯ ಕೃತ್ಯ ಇವ್ರ ಬಗ್ಗೆ ಅವಹೇಳನ ಮಾಡ್ಬೇಕಂದ್ರೂ ಇದೇ ಸಮಾಜಕ್ಕೆ ಮಾಡೋದು. ನಾನು ನಿನ್ನೆ ಹೇಳಿದೆ, ನಾನು ಯಾವುದೋ ಒಂದು ಯಾವ ಮೂವಿದೊಳಗೆ ತೋರಿಸ್ಬಿಡ್ತಾರೆ, ಜುಟ್ಲಕ್ಕೆ ಅಪಮಾನ ಮಾಡೋದು, ಪಂಚೆಗೆ ಅಪಮಾನ ಮಾಡೋದು, ಬರಿ ಮೈದು, ಮತ್ತು ಪ್ರತಿ ಸರಿನೂ ಬಡ ಬ್ರಾಹ್ಮಣ ಅನ್ನೋದು. ಯಾಕೆ ಇವೆಲ್ಲ ಯಾಕೆ ಮಾಡ್ತಾರೆ? ಏನು ಹಿಂದೂಗಳೇನು ಏನು ಈ ಜನಿವಾರ ಸಮಾಜ ಕೈ ಬಳಿ ತೊಟ್ಕೊಂಡು ಕೂತದ ಅಂದ್ಬಿಟ್ಟು ಏನಿಲ್ಲ ಏನಿಲ್ಲ. ನಾನು ನಿನ್ನೆ ಹೇಳ್ದಂಗೆ ಒಮ್ಮೆ ಒಮ್ಮೆ ನಾವು ಪರಶುರಾಮ ಆದೆವು ಅಂತಂದ್ರೆ ಹೆಂಗ ನಿರ್ನಾಮ ಮಾಡಿದ್ರು ಹಂಗ ಬೇಕಾದ್ದು ಮಾಡ್ಬೋದು. ಪ್ರತಿಭಟನೆಗೆ ಯಾರೂ ತಡೆಯಲ್ಲ. ಸಮಾಜ ಒಂದಾದ್ರೆ ಯಾರೂ ಈಡಿಲ್ಲ ಅದಕ್ಕೆ. ದೈವ ಈಡಾದ್ರೆ, ದೈವ ಒಂದಾದ್ರೆ ಯಾರೂ ಈಡಿಲ್ಲ ಅಂತ. ಹಂಗ ನಾವು ಇದನ್ನ ಜಿಲ್ಲಾಧಿಕಾರಿಗಳಿಗೇನು ನಿನ್ನೇನು ಎಲ್ಲ ಸಚಿವರಿಗೇನು ಮನವಿ ಕಳಿಸಿವಿ, ಅದರ ಪ್ರಕಾರ ಎಲ್ಲಾರ ಮೇಲೇನು ಕ್ರಮ ಕೈಕೊಂಡು ಒಂದು ಸೂಕ್ತವಾದ ನಿರ್ಧಾರ ತಗೋಬೇಕಂತ.
ಏನು ಒಂದು ವಿವರಣೆಯನ್ನು ಕೊಡ್ತಾರೆ.
ಇದು ಆ- ಆದಂಥ ಘಟನೆ ಬಹಳಷ್ಟು ದುರದೃಷ್ಟಕರ ಅನಿಸ್ತದೆ. ಯಾಕಂದ್ರೆ ವಿದ್ಯಾರ್ಥಿಯ ಒಂದು ಭವಿಷ್ಯಕ್ಕಾಗಿ C E T C E T ಅನ್ನುವಂಥ ಶಿಕ್ಷಣ ಬಹಳಷ್ಟು ಒಂದು ಮೈಲಿಗಲ್ಲು. ಆ ಒಂದು ಸಿ ಇ ಟಿ ಮುಖಾಂತರ ಅವನ ಒಂದು ವಿದ್ಯಾರ್ಥಿ ಜೀವನ ರೂಪಿಸ್ಕೊಳ್ಳಿಕ್ಕೆ ಬಹಳಷ್ಟು ಒಂದು ಸಹಾಯಕ ಆದಂಥ ಒಂದು ಅನಿವಾರ್ಯ ಆದಂಥ ಒಂದು ಪರೀಕ್ಷೆ ಅದು. ಇಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿ ಜೀವನಕ್ಕೆ ಅಥವಾ ಒಂದು ವಿದ್ಯಾರ್ಥಿಯ ಭವಿಷ್ಯಕ್ಕೆ ಕುಂದಾಗುವಂಥದ್ದು ಇದು. ಜನವಾರ ತರಿಸಿದ್ದಕ್ಕೆ ಆ ವಿದ್ಯಾರ್ಥಿ ಪರೀಕ್ಷೆ ಬರೆಯುವುದನ್ನು ಬಿಟ್ಟಿದ್ದು ಬಹಳಷ್ಟು ಒಂದು ದುರದೃಷ್ಟಕರ ಅನಿಸ್ತದೆ. ಯಾಕಂದ್ರೆ ಆ ವಿದ್ಯಾರ್ಥಿ ಜೀವನನೇ ಇದರಲ್ಲಿ ಮುಳುಗಿ ಹೋಗಿರ್ತದೆ. ಅದಕ್ಕೆ ಈ ಒಂದು ಅಪರಾಧ ಮಾಡಿದಂತ ಯಾರ ಅಧಿಕಾರಿಗಳದಾರ, ಯಾರೇ ಇರಲಿ, ಅವರು ಒಂದು ಡಿ ಸಿ ಇರಲಿ ಅಥವಾ ಅದು ಪರೀಕ್ಷೆ ನಡೆಸುವಂತ ಇನ್ಚಾರ್ಜ್ ಇರಲಿ, ಯಾರೇ ಆದ್ರೂ ಸಹ ಅವರಿಗೆ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುವುದೇನೆಂದ್ರೆ, ಅಂತ ಕರ್ತವ್ಯಗಳು ಮುಂದೆ ಆಗಲಾರ್ದಂತೆ ಹಾಗೂ ಈ ಒಂದು ಪರೀಕ್ಷೆಯನ್ನು ಬರೆಯಲಾರದೆ ಕುಂತಂತ ವಿದ್ಯಾರ್ಥಿಗಳಿಗೆ ಮುಂದೆ ಯಾವುದೇ ರೀತಿಯಿಂದ ಒಂದು ಯಾವ್ದಾರ ಒಂದು ಕಾರಣ ಹೇಳಿ ಒಂದು ಅವ್ರಿಗೆ ಎಕ್ಸಾಮ್ ಬರಲಿಕ್ಕೆ ಮತ್ತೊಮ್ಮೆ ಅವಕಾಶ ಸಿಗುವಂಥದ್ದಾಗಬೇಕು. ಮುಂದೆ ಈ ರೀತಿ ಒಂದು ಯಾವುದೇ ಒಂದು ದುರ್ಘಟನೆಗಳು ಆಗಬಾರ್ದು ಅಂತ ಹೇಳಿ ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.